Hi friends, welcome to Sahana Kairuchi.
Hi friends,
Mummy, ನಾವು ಇವತ್ತು ಏನು ಮಾಡತ್ತೀವಿ?
ಹ್ಞೂ ಇವತ್ತು ನೋಡಪ್ಪ, ನಾವು ಎಗ್ ಪರೋಟ ಮಾಡ್ಕೊಳಕತ್ತೀವಿ ಇವತ್ತು.
ಹೌದಾ ಮಮ್ಮಿ?
ಹಾಂ, ಎಗ್ ಪರೋಟ ಅದು ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ ಫ್ರೆಂಡ್ಸ್.
ಬಾ ಮಾಡೋಣ.
ಈಗ ನೋಡಪ್ಪ, ನಾವು ಎಗ್ ಬಾಯ್ಲ್ ಮಾಡ್ಕೊಂಡ್ಬಿಟ್ಟೇವಿ. ಈಗ ನಾಲ್ಕು ಎಗ್ ಅದಾವ ಇವು, ಇವನ್ನ ಬಾಯ್ಲ್ ಮಾಡ್ಕೊಂಡ್ಬಿಟ್ಟೆ ನಾನು.
ಹ್ಞೂ
ಇವನ್ನ ಸಿಪ್ಪೆ ಎಲ್ಲ ತಕೊಂಬಿಡೋಣ ಬಾ. ನೋಡಪ್ಪ, ನಾನು ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟೇನಿ ಇಲ್ಲಿ.
ಹಾಂ
ಇಟ್ಕೊಂಬಿಟ್ಟಿ.
ಹಾಂ, ಇದನ್ನ ಇದ್ರೊಳಗೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಹಾಕೊಳತ್ತೆ ನೋಡಿ ಮುಂದೆ, ಅದು ಬಿಸಿ ಆಗಲಿ.
ಹ್ಞೂ ಹಾಕೋ ಹಾಕೋ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹೆಚ್ಕೊಳತ್ತನ್ರಿ ತತ್ತಿ. ಇವ ಈಗ ಬಾಯ್ಲ್ ಮಾಡ್ಕೊಂಡು ತತ್ತಿ ನಾವು ಹಗರಪ್ಪ ಮುನ್ನ.
ಹಾಂ
ನೋಡಪ್ಪ, ಈಗ ಎರಡು ಉಳ್ಳಾಗಡ್ಡಿ ಇವು ಸಣ್ಣಗೆ ಹೆಚ್ಕೊಂಬಂದೆ ನೋಡಿ, ನಾನು ಹೆಚ್ಚಿಟ್ಟೇನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಹಾಕೊಂಡ್ಬಿಡ್ತೇನೆ. ಎಣ್ಣೆ ಬಿಸಿ ಆಗೈತಿ, ಅದನ್ನ ಹಾಕೊಂಬಿಡೋಣ.
ಹಾಕೋ ಹಾಕೋ.
ಇದೆಲ್ಲಾನು ಮಿಕ್ಸ್ ಮಾಡ್ಕೊಂಬಿಡೋಣ ಮುನ್ನ.
ಹಾಂ
ಮುನ್ನ ಈಗ ನೋಡಿ, ಉಳ್ಳಾಗಡ್ಡಿ ಮೆತ್ತಗಾಗ್ಯಾವ, ಅದರಿಂದ ಟಮಾಟೆನ ಹಾಕೊಂಬಿಡ್ತೇನೆ ನೋಡಿ.
ಹ್ಞೂ ಹಾಂ ಎಷ್ಟು ಒಂದು ಟಮಾಟಿ?
ಒಂದು ಟಮಾಟಿ ಪಾಯ್ದು, ಒಂದು ಟಮಾಟಿ ಸಣ್ಣಗೆ ಕಟ್ಕೊ ಹೆಚ್ಕೊಂಡು ಹೆಚ್ಚಿದೈತಿ ಟಮಾಟಿ.
ಹಾಂ ಹಾಂ
ನೋಡಪ್ಪ, ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ.
ಹೌದಾ?
ಹಾಂ, ಟಮಾಟಿ ಹಿಂದೆ ಉಪ್ಪು ಹಾಕೊಂಡ್ರೆ ಟಮಾಟಿ ಉಳ್ಳಾಗಡ್ಡಿ ಮೆತ್ತಗೆ ಹಾಕೋ ಲಗುನ.
ಹಾಂ
ಪೂರ ಇದನ್ನ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ನೋಡಪ್ಪ, ಈಗ ಅರ್ಶಿನ ಹಾಕೊಳಕತ್ತೀನಿ, ಅರ್ಧ ಸ್ಪೂನ್ ಅಷ್ಟು, ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೊಳತ್ತೇನೆ ನೋಡಿ. ಒಂದು ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಾ ಪೌಡ್ರ್ ಹಾಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ನೋಡಪ್ಪ, ಒಂದು ಸ್ಪೂನ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೀನಿ. ಅದನ್ನು ಹಾಕೊಂಡು ಪೂರಾನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ಹಸಿ ಸ್ಮೆಲ್ ಹೋಗೋ ಮಟ್ಟನ ಮಿಕ್ಸ್ ಮಾಡ್ಕೊಂಬಿಡ್ತೇನೆ. ಈಗ ನೋಡಪ್ಪ, ಟಮಾಟೆ ಎಲ್ಲ ಮೆತ್ತಗಾದು. ಈಗ ಟಮಾಟಿ ಉಳ್ಳಾಗಡ್ಡೆ ಎಲ್ಲ ಮಸಾಲೆ ಹಸಿ ವಾಸನೆ ಹೋತ. ಈಗ ನಾವು ಬಾಯ್ಲ್ ಮಾಡ್ಕೊಂಡು ತತ್ತಿ ಹೆರಚಿಟ್ಕೊಂಡಿವಲ್ಲ, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡಪ್ಪ. ಹಾಕೊಂಡು ಇದನ್ನು ಪೂರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಪ್ಪ. ಒಂದು ಸ್ಪೂನ್ ಅಷ್ಟು ಖಾರ ಹಾಕೊಳತ್ತೀನಿ ನಾನು. ನಮ್ದು ಖಾರ ಭಾಳ ಐತದ ನೋಡಿ, ಮತ್ತೆ ಹಾಕೊಬೋದು. ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಪ್ಪ. ಲಾಸ್ಟ್ನಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡ್ತೇನೆ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ಬ ನಾನು.
ಹ್ಞೂ ಮಾಡ್ಕೊ ಮಾಡು, ಒಂದು ಕಡೆ ಏನಾರ ಮಾಡ್ಕೊ.
ಈಗ ಆತಿದೆ ಈಗ. ಹಾಂ, ಇದು ಪಲ್ಯ ಅಂಕರ್ ಮಾಡ್ಕೊಂಡ್ವಿ. ಈಗ ಪರೋಟ ಮಾಡ್ಕೊಳಕ ಅದನ್ನ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಈಗ.
ಹಾಂ
ಅದಕ್ಕೆ ಏನೇನು ಬೇಕು ಏನೆಲ್ಲ ಅಂತ ನೋಡ್ ನೋಡ್ಕೊಂಬರೋಣ ಬರ್ರಿ. ನೋಡಪ್ಪ, ಒಂದು ಬಟ್ಲ ಮೈದಾ ಹಿಟ್ಟು, ಒಂದು ಬಟ್ಲ ಮೈದಾ ಹಿಟ್ಟು, ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಳತ್ತೆ ನೋಡಿ ನಾನು. ಇದನ್ನ ಎರಡು ಕುದಿಸಿ ಸಾನಿಗೆ ಹಾಕೊಂಡ್ಬಿಡ್ತೇನೆ ನೋಡಿ ಮನೆ.
ಹೆಂಗೆ ಗೊತ್ತಾಗ್ತದೆ ಮಮ್ಮಿ ಇದ ಮೈದಾ ಇದ ಗೋಧಿ ಅಂತೇಳಿ?
ಮೈದಾ ಹಿಟ್ಟು ಸ್ಪೂ ಸ್ಮೂತ್ ಆಗಿರ್ತೈತಿ, ಗೋಧಿ ಹಿಟ್ಟು ಒಂದು ಸ್ವಲ್ಪ ಕಲರ್ ಚೇಂಜ್ ಇರ್ತೈತಿ.
ಹಾಂ ಹ್ಞೂ
ನೋಡಿ ನೋಡಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ.
ಹ್ಞೂ
ಒಂದು ಸ್ಪೂನ್ ಅಷ್ಟು ಒಳ್ಳೆಣ್ಣೆ ಹಾಕೊಳತ್ತೆ ನೋಡಪ್ಪ.
ಹ್ಞೂ
ಅಂದ್ರೆ ನಮ್ಮ ಪರೋಟ ಮೆತ್ತಗ ಚಲೋ ಬರ್ತಾವೆ. ಇದನ್ನೆಲ್ಲ ಕುಡಿಸಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದು ನೋಡಪ್ಪ, ಸ್ವಲ್ಪ ಹಿಟ್ಟು ನಾದಿದಂಗೆ ಕರಾತ. ಈಗ ಎಣ್ಣೆ ಹಾಕೊಂಬಿಡೋಣ ಸ್ವಲ್ಪ, ಅಂದ್ರೆ ನಮ್ಮ ಹಿಟ್ಟು ಮೆತ್ತಗೆ ಚಲೋ ಆಕೈತಿ. ಎಣ್ಣೆ ಹಚ್ಚಿ ಸ್ವಲ್ಪ ನಾದ್ಕೊಂಬಿಟ್ಟೆ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ.
ಹ್ಞೂ
ನೋಡಪ್ಪ, ಇದ ಎಣ್ಣೆ ಹಚ್ಚಿ ಮಾತು ನಾ ನಾದ್ಕೊಂಡು ನಾನು ಒಂದು ಐದು ನಿಮಿಷ ಇದನ್ನ ನೆನೆಕಾಗಿ ಬಿಟ್ಬಿಡೋಣ. ಈಗ ನೋಡಪ್ಪ, ಈಗ ಐದು ನಿಮಿಷ ಬಿಟ್ಟಿದ್ವಿ ಇದನ್ನ ನೆನೆಹಾಕಕ್ಕೆ.
ಹ್ಞೂ
ಈಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಬಿಡೋಣ. ಎದಕ್ಕಪ್ಪ ಅಂದ್ರೆ ಪರೋಟಾಕ. ಈಗ ನೋಡ್ರಿ, ಇದಕ್ಕೊಂದು ಸ್ವಲ್ಪ ನಾದ್ಕೊಂಡು ಈಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಬಿಡೋಣ. ಇಷ್ಟು ಉಳ್ಳಿ ಮಾಡ್ಕೊಂಬಿಡೋಣಪ್ಪ ಈಗ ಇಷ್ಟಿಷ್ಟ ಉಳ್ಳಿ.
ಹಾಂ
ನೀ ನೋಡಪ್ಪ, ಒಂದು ಉಳ್ಳಿ ನಾ ತಗೋ ತೊಗೊಂಡಿನಿ ಈಗ.
ಹ್ಞೂ
ಈ ಉಳ್ಳಿ ಸ್ವಲ್ಪ ಹಿಟ್ಟು ಹಚ್ಕೊಳ್ಳೋಣ.
ಹ್ಞೂ
ಹಿಟ್ಟು ಹಚ್ಕೊಂಡು ರೌಂಡಾಗಿ ಲಟ್ಟಿಸ್ಕೊಂಬಿಡೋಣ. ಮುನ್ನ ಈಗ ನೋಡ, ಒಂದು ಎಲ್ಲಿ ತಗೋ ತೊಗೊಂಡಿನಿ ನಾನೀಗ.
ಹಾಂ ಮೇ ಹ್ಞೂ
ಇದ್ರೊಳಗೆ ನಾವೇನು ರೆಡಿ ಮಾಡ್ಕೊಂಡ್ವಿ ಸ್ಟಫಿಂಗ್ ಅದನ್ನು ಹಾಕೊಂಬಿಡೋಣ ಈ ಥರ.
ಹ್ಞೂ ಏ
ಇನ್ನು ನೋಡಪ್ಪ, ನಾ ಸ್ಟಫಿಂಗಿಗೆ ಹಾಕೊಂಡ್ಬಿಟ್ಟೇನಿ. ಅದ್ರ ಮ್ಯಾಗ ಚೀಸ್ ಹಾಕ್ ಹಾಕೋತೇನೆ ನೋಡಿ ಮುನ್ನ ನಾನೀಗ ತುರಿದು ಬಿಟ್ಟು ಹಾಕೊಳತ್ತೆ ನೋಡಿ.
ಹ್ಞೂ
ಇನ್ನು ನೋಡಪ್ಪ, ಇದು ನಾವು ಇದನ್ನ ಹಾಕೊಂಡ್ಮ್ಯಾಗ ಚೀಸ್ ಹಾಕೊಂಡ್ಮ್ಯಾಗ ಸುತ್ತಲೂ ಒಂದು ಸ್ವಲ್ಪ ನೀರು ಹಚ್ಚೋಣ. ಹಿಂಗೆ ಸ್ವಲ್ಪ ನೀರು ಹಚ್ಕೊಂಡು ಇನ್ನೊಂದು ಎಲ್ಲಿ ತೊಗೊಂಡು ತೊಗೋತೀವಲ್ಲ ಅದನ್ನ ಈ ಥರ ಹಾಕು ಇಟ್ಕೊಂಬಿಡೋಣ.
ಹ್ಞೂ
ಈ ಥರ ಇಟ್ಕೊಂಡು ಇದನ್ನು ಪೂರ್ತಿನೂ ಒತ್ಕೊಂಬಿಡೋಣ.
ಜಾಯಿಂಟ್ ಮಾಡ್ಕೊಂಬ
ಅಲ್ಲ ಸ್ಟಫಿಂಗ ಹೊರಗೆ ಬರಬಾರ್ದು. ಈಗ ನೋಡಪ್ಪ, ನಾವು ಇದೇ ಥರ ಎಲ್ಲನೂ ಮಾಡ್ಕೊಂಬಿಡೋಣ.
ಮಾಡ್ಕೊಂಬಿಡು ಮಮ್ಮಿ.
ಹ್ಞೂ
ಸುಲ್ತಾನೆ, ಈಗ ಎಣ್ಣೆ ಹಾಕೊಂಡಿದ್ದೈತಿ, ಅವಾರಿಗೆ ಇದು ಬಿಡ್ತಾರೆ ನೋಡಿ ಈಗ.
ಹ್ಞೂ ಹ್ಞೂ
ಒಂದು ದೋಸೆ ತವಿ ಇಟ್ಕೊಂಡಿವ್ರಿ ಫ್ರೆಂಡ್ಸ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಂಬಿಡ್ತೇನೆ ನೋಡ್ರಿ. ಅದೇ ನಮ್ಮದೇ ದೋಸೆ ತವಿ ಅದ್ರೊಳಗೆ ಹಾಕೊಂಬಿಡ್ತೇನೆ ನೋಡ್ರಿ ನಮ್ಮ ಪರೋಟ. ಇದು ನೋಡಪ್ಪ, ಈಗ ಹೊಳ್ಳಿ ಹಾಕೊಂಬಿಡ್ತೇನೆ ನೋಡಿ.
ಹಾಕೊಂಬಿಡು ಮಮ್ಮಿ, ಹಗರ್ ಹಾಕು, ಹಗರ್ ಹಾಕು.
ಒಂದು ಕಡೆ ಬೇಂದ್ಬಿಟ್ಟೈತಿ, ಒಂದೊಂದು ಕಡೆ ಬೇಯಿಸ್ಕೊಳ್ಳೋಣ.
ಹ್ಞೂ, ಹಾಕು.
ಸೊ ಫ್ರೆಂಡ್ಸ್, ನಾನು ನಮ್ಮ ಮಮ್ಮಿ ಮಾಡಿರುವಂಥ ಎಗ್ ಪರೋಟ ನಿಮಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಅಂತ ಮಾಡೇವ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿರಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ. ಬರ್ರಿ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ.
ಟೇಸ್ಟ್ ಮಾಡಿ ತೋರ್ಸು ಮಮ್ಮಿ.
ಹ್ಞೂ ಇದು ತಗೋಪ್ಪ.
ಮಸ್ತ್ ಅಲ್ಲ ಅವು?
ಹ್ಞೂ ಸ್ಟಫಿಂಗ್ ತೋರ್ಸು ಮೊದ್ಲು, ಸ್ಟಫಿಂಗ್ ಒಳಗಿಂದ.
ಹಂಗಾಗ್ಯಾವ ಸೈಡ್.